ರೈತರು ಹೋರಾಟ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ರೈತರು ರಾಜ್ಯ ಸರ್ಕಾರದ ರೈತ ವಿರೋಧಿ ಆಕ್ರೋಶಗೊಂಡು ಜಾಗೃತಿ ಹೋರಾಟ ನಡೆಸುತ್ತಿದ್ದಾರೆ. ಮಾಜಿ ಶಾಸಕರು ಪ್ರಕಾಶ್ ಖಂಡ್ರೆ ಹೇಳಿದ್ದಾರೆ. ನೆರೆ ಬರ ಪ್ರವಾಹದಿಂದಾಗಿ ರೈತರು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಅಧ್ಯಕ್ಷರು ಆರುನೂರ ಇಪ್ಪತ್ತು ಕೋಟಿ ಹಾಲು ಪ್ರೋತ್ಸಾಹಧನ ಮತ್ತು ಕಬ್ಬು ಬೆಳೆಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ ಮೌಲ್ಯ ಆದೇಶ ತಕ್ಷಣ ಜಾರಿಗೆ ತರಬೇಕು. ಕೇಂದ್ರದ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಅನುಕರಣವಾಗಿ ವರ್ಷಕ್ಕೆ ನಾಲ್ಕು ಸಾವಿರ ನೇರ ಸಹಾಯ ನೀಡಬೇಕು. ಕೆಡಿ ಗಣೇಶ್ ಟ್ರಾನ್ಸ್ಫಾರ್ಮರ್ ಮತ್ತು ಶಾಶ್ವತ ವಿದ್ಯುತ್ ಯೋಜನೆ ನಿಲ್ಲಿಸುವುದರಿಂದ ರೈತರಿಗೆ ಹೆಚ್ಚುವರಿ ವೆಚ್ಚ ಬಾಧ್ಯವಾಗಿದೆ. ಸಿಡಿ ಬ್ಯಾಂಕ್ಗಳು ಝೀರೋ ಪರ್ಸೆಂಟ್ ಬಡ್ಡಿ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ನೀಡಬೇಕು. ಸಣ್ಣ ಭೂಮಿ ಹೊಂದಿದವರಿಗೆ ವಿಶೇಷ ಸಹಾಯ ನೀಡಬೇಕು. ಹೋರಾಟಕ್ಕೆ ಶಿವರಾಜ್ ಗಂದಿಗೆ, ಕಿರಣ್ ಖಂಡ್ರೆ, ಡಾಕ್ಟರ್ ಜಗದೀಶ್ ಬೋರೆ, ಸಂಗಮೇಶ್ ಕಾರಮುಂಗೆ, ಪಂಡಿತ್ ಶಿರೋಳಿ, ಶಿವಕುಮಾರ್ ಮಲ್ಲಸೂರೆ, ಕಿಸಾನ್ ರಾವ್ ಇಂಚೂರ್ಕರ್, ಬಾಬುರಾವ್ ದೂಪೆ, ಜಗನ್ನಾಥ್ ಬಿರಾದಾರ್ ಸೇರಿದಂತೆ ಅನೇಕ ರೈತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಗ್ರಾಮೀಣ ರೈತರು ತ್ವರಿತ ಪರಿಹಾರ ಮತ್ತು ನ್ಯಾಯಕ್ಕೆ ಒತ್ತಾಯಿಸುತ್ತಿದ್ದಾರೆ. JB news Kannada, Bhalki.
ನಮ್ಮ ರಾಜ್ಯ ಏನದ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜೇಂದ್ರವರ ನೇತೃತ್ವ ಇಡೀ ರಾಜ್ಯನಲ್ಲಿ ಎಲ್ಲ ಏನದ ಮಂಡಲನಲ್ಲಿ ನಡೀತಾ ಇದೆ. ಇದು ಒಂದು ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ನಮ್ಮ ಬೆಳೆ ಹಾನಿ ಏನದ ಮಳೆ ಹೆಚ್ಚಾಗಿ ಮತ್ತು ಪ್ರವಾಹದಿಂದ ಬೇರೆ ರಾಜ್ಯದಿಂದ ನೀರು ಬಂದೇನದ ಮಣ್ಣು ಕೊಚ್ಕೊಂಡು ಜಮೀನು ಕೊಚ್ಕೊಂಡು ಕೊಚ್ಕೊಂಡು ಹೋಗಿ ಅದ್ರ ಜೊತೆ ಬೆಳೆಯನ್ನು ಕೊಚ್ಕೊಂಡು ಹೋಗಿದೆ. ಇಂಥ ಮೂರು ನಾಲ್ಕು ಥರ ಏನದ ರೈತರ ಮ್ಯಾಗ ಇಲ್ಲಿ ಅನ್ಯಾಯ ಆಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಸರಿಯಾಗಿ ನೋಡ್ಕೋತಾ ಇಲ್ಲ, ಸರಿಯಾಗಿ ಪರಿಹಾರ ಧನ ಕೊಡ್ತಾ ಇಲ್ಲ. ಐದು ಎಕರೆ ಇದ್ದರಿಗೂ ಒಬ್ರಿಗೆ ಏನದ ಒಂದು ಸಾವಿರ ಕೊಟ್ಟ, ಐದುನೂರು ಕೊಟ್ಟ, ಆರುನೂರು ಕೊಟ್ಟ, ಈ ಥರ ಏನಾದ್ರು ತಾರತಮ್ಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಈ ತಾರತಮ್ಯ ಆಗಬಾರ್ದು ಅಂಥೇಳಿ ನಾವೊಂದು ಮೆಮೊರಂಡಮ್ ಕೊಟ್ಟು ಈ ನಮ್ಮ ರಾಜ್ಯ ನಾಯಕರು ಬಿ ಜೆ ಪಿ ದಿನದ ಒಂದು ಅವ್ರ ಕಾರ್ಯಕ್ರಮ ಪ್ರಕಾರ ನಾವೆಲ್ಲ ಇಲ್ಲಿ ಇವತ್ತು ಸಾಂಕೇತಿಕವಾಗಿ ಏನೋ ಈ ಒಂದು ಹೋರಾಟ ನಡೀತಾ ಇದೆ. ಇಲ್ಲಿ ಕಬ್ಬಿಗೂ ಏನೋ ಮೂರು ಸಾವಿರ ಒಂದುನೂರ ಐವತ್ತು ರೂಪಾಯಿ ಗುಲ್ಬರ್ಗಲ್ಲಿ ಕೊಡ್ತಾ ಇದ್ದಾರೆ, ಅದನ್ನು ಕೊಡ್ಬೇಕಂತ ನಮ್ಮದು ಬಿ ಜೆ ಪಿ ಏನದ ಒಂದು ನಿಯೋಗನಲ್ಲಿ ಏನದ ನಾವೆಲ್ಲ ಇದಕ್ಕೆ ಸರ್ಕಾರ ಮೇಲೆ ಒತ್ತಡ ತಂದಿದ್ದು ಅದೇ ಒಂದು ಪರಿಹಾರ ಕೊಡಬೇಕು. ಅದ್ರ ಜೊತೆ ಹಿಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪರು ಮತ್ತು ಬೊಮ್ಮಾಯಿಯವರಿದ್ದಾಗ ಕಿಸಾನಿನ ಸನ್ಮಾನ ಯೋಜನೆ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇತ್ತು. ಅದು ಬಿ ಜೆ ಪಿ ಸರ್ಕಾರ ಹೋದ ನಂತರ ಇವತ್ತು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಡ್ತಾ ಇಲ್ಲ, ಅದನ್ನು ಕೊಡಬೇಕು. ಹತ್ತು ಲಕ್ಷ ರೂಪಾಯಿ ವಿತೌಟ್ ಏನು ಇಂಟ್ರೆಸ್ಟು ಸಹಕಾರ ಏನದ ಒಂದು ಸ ಇದರಿಂದ ಏನದ ಕೋಆಪರೇಟಿವ್ ಲೋನ್ ಕೊಡ್ಬೇಕು ರೈತರಿಗೆ.
ಹಿಂದೇನದ ಬಿ ಜೆ ಪಿ ಸರ್ಕಾರನಲ್ಲಿ ರೈತರಿಗೆ ಏನದ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬರ ಟಿ ಸಿ ಮತ್ತು ಕಂಬ ವೈರ್ ಎಲ್ಲ ಫ್ರೀಯಾಗಿ ಕೊಟ್ಟು ಆದಷ್ಟು ಬೇಗ ಕೆಲಸ ಏನದ ಮಾಡ್ತಿರು, ಕರೆಂಟ್ ಕೊಡ್ತಿರು. ಆದ್ರೆ ಇವಾಗ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಇಷ್ಟು ಹೊರೆ ರೈತರಿಂದ ಆಗೋದಿಲ್ಲ. ಈ ಥರ ಅನ್ಯಾಯ ಮಾಡಬೇಡ್ರಿ. ಅಷ್ಟೇ ಅಲ್ಲ, ಐದು ಗ್ಯಾರಂಟಿ ಹೆಸರು ಹೇಳಿ ಏನು ರಾಜ್ಯನಲ್ಲಿ ಕಾಂಗ್ರೆಸ್ ಸರ್ಕಾರ ಏನದ ಬರೀ ಏನದ ಅವ್ರೇನದ ತಮ್ಮದೇ ಏನದ ಹೊಟ್ಟೆ ತುಂಬ್ಕೊಂಬ ಕೆಲಸ ನಡೆಸ್ಯಾರ. ಈ ಐದು ಗ್ಯಾರಂಟಿನೂ ಸರಿ ಕೊಡ್ತಾ ಇಲ್ಲ. ಆ ಗ್ಯಾರಂಟಿ ಹೆಸರಲ್ಲಿ ಏನದ ನಮ್ಮೆಲ್ಲರಿಗೆ ಶೋಷಣೆ ಆಗ್ತಾ ಇದೆ. ಇವತ್ತೇನದ ಬಸ್ ಟಿಕೆಟ್ ಡಬಲ್ ಮಾಡೋರು, ಅಷ್ಟೇ ಅಲ್ಲ ಇವತ್ತು ವಿದ್ಯುತ್ ಶಕ್ತಿ ಏನದ ಬಿಲ್ ಹೆಚ್ಚು ಮಾಡಿದ್ರು. ಹೀಗಾಗಿ ಎಲ್ಲ ನಮಗೆ ಹೊರೆ ಹಾಕ್ತಾ ಇದ್ದಾರೆ. ಈ ಹೊರೆ ಏನದ ಹಾಕಬಾರ್ದು. ಎಲ್ಲ ಏನದ ಸಿದ್ದರಾಮಯ್ಯ ಅವರು, ಡಿ ಕೆ ಸಿದ್ದರಾಮಯ್ಯ, ನೀವೇನು ಜಗಳ ಆಡ್ಕೋತ ಕುಂತಿರಲ್ಲಿ, ಅದೇನದ ಜಗಳ ಏನ ಆದಷ್ಟು ಬಗೆಹರಿಸ್ಕೊಂಡು ನಮ್ಮೆಲ್ಲರೂ ಪರಿಹಾರ ಕೊಡ್ಬೇಕು. ಉಸ್ತುವಾರಿ ಮಂತ್ರಿಯವರು ಏನದ ಇವತ್ತು ಭಾಲ್ಕಿ ತಾಲೂಕಾದವ್ರು ಇದ್ದಾರೆ. ಹಾಗಾಗಿ ಅವರು ಮಹಾರಾಷ್ಟ್ರದವ್ರು ಏನದ ಒಂದು ಹೆಕ್ಟರ್ಕ ಎಲ್ಲ ರೈತರಿಗೆ ಒಂದು ಹೆಕ್ಟರ್ಗೆ ಏನದ ಎಷ್ಟು ಹೆಕ್ಟರ್ ಏನದ ಬೆಳೆ ಹಾನಿಯಾಗಿದೆ, ಏಳು ಒಂದು ಸಾವಿರ ಹದಿನೇಳು ಸಾವಿರ ಐನೂರು ಕೊಡಬೇಕು. ಇದಕ್ಕೆ ಕೇಂದ್ರ ಸರ್ಕಾರನೂ ಅರ್ಧ ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಇದೆ, ತಾವೂ ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕಂತ ಇವತ್ತು ನಾವೆಲ್ಲರೂ ಏನದ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ.
ಯಾಕಂದ್ರೆ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಪ್ರಭಾವಿ ನಾಯಕರು, ಮುಂದಿನ ಆಗೋಗು ತಾವು ಏನು ದೊಡ್ಡ ಕನಸು ನೋಡತ್ತೀರಿ, ನಮಗೂ ಖುಷಿ ಇದೆ, ತಾವು ಮುಖ್ಯಮಂತ್ರಿ ಆಗ್ರಿ, ಉಪಮುಖ್ಯಮಂತ್ರಿ ಆಗ್ರಿ, ತಮ್ಮ ಜಿಲ್ಲೆಯಲ್ಲಿ ಮತ್ತು ತಮ್ಮ ತೋರು ಕ್ಷೇತ್ರದಲ್ಲಿ ಭಾಲ್ಕಿಯಲ್ಲಿ ತಾವು ಈ ಕಡೆ ಗಮನ ಹರಿಸ್ರಿ. ಯಾಕಂದ್ರ ರೈತರು ಬಹಳಷ್ಟು ಸಂಕಷ್ಟದಾಗಿದ್ದಾರೆ. ನಾ ಹೇಳ್ದಲ್ಲ ಪ್ರತಿಭಟನೆದಾಗ, ಕಷ್ಟ ಅಂದ್ರೆ ರೈತರು, ರೈತರು ಅಂದ್ರೆ ಕಷ್ಟ. ಈ ಕಷ್ಟ ಯಾಕಂದ್ರ ನಾವು ಸಣ್ಣಾಗಿ ನೋಡುದು ನೋಡ್ತೇವೆ, ನಾವೇನು ಚಿಡುಲ್ ಬೀಳ್ತವಲ್ಲ ಮಳೆಗಾಲ ಟೈಮಿನಾಗಲಿ ಬ್ಯಾಸ್ಗೆ ಆಗಲಿ, ಚಿಡುಲ್ ಯಾವಾಗ ಯಾವಾಗ ಬೀಳ್ತದ ಅದು ಬರೀ ರೈತರ ಮೇಲೆ ಬೀಳ್ತದೆ, ದನಗಳ ಮೇಲೆ ಬೀಳ್ತದೆ. ಯಾರು ಸಾಹುಕಾರು, M L A, M P, ಮಂತ್ರಿ, ಮುಖ್ಯಮಂತ್ರಿಗಳ ಮೇಲೆ ಯಾವತ್ತೂ ಬಿದ್ದಿನ ನಾವು ನೋಡಿಲ್ಲ. ಅದ್ರ ಸಲುವಾಗಿ ಗೊತ್ತು ನಾವು ಬಹಳಷ್ಟು ಸಂಕಷ್ಟದಾಗಿದ್ದೆವು. ಬೆಳಿರ ಎಲ್ಲ ಹೋಗ್ಯಾವ, ತೊಗರಿ ಹೋಗ್ಯಾದ, ಉದ್ದು ಹೋಗ್ಯಾದ, ಹೆಸರು ಹೋಗ್ಯಾದ, ಸೋಯಾ ಹೋಗ್ಯಾದ, ಇದ್ದಿನ ಬಿದ್ದಿಂದ ಕಬ್ಬಿದೆ. ಅದೂ ಈಗ ಈ ಭಾಗದಾಗ ಲಕ್ಕಣಗಾವ್ ಈ ಕಡೆ ಎಲ್ಲ ಭಾಗದಾಗ ಆ ಕಬ್ಬು ಟೋಟಲಿ ನೀರಾಗ ಮುಳುಗಿ ಆ ಅದೂ ಟೋಟಲಿ ಹಾಳಾಗಿದೆ. ಅದ್ರ ಸಲುವಾಗಿ ಮೊನ್ನೆ ನಾವೆಲ್ಲ ಪ್ರತಿಭಟನೆ ಮಾಡೋ ಟೈಮಿನಾಗ ಡಿ ಸಿ ಮೇಡಮ್ ಅವ್ರು ಹೇಳಿದ್ರು ಎರಡ್ ಸಾವಿರ ಒಂಬತ್ನೂರ ಐವತ್ತು ರೂಪಾಯಿ ಅಂತ, ದೋನ್ ಹಜಾರ್ ನೌಶೆ ಪನ್ನಾಸ್ ಇದು ಈ ಜಿಲ್ಲೆಗೆ. ಮತ್ತು ಬೇರೆ ಜಿಲ್ಲೆಗೆ ನಾವು ನೋಡೋದಾಗ ಮೂರು ಸಾವಿರ ಮೂರ್ನೂರು ರೂಪಾಯಿ. ಯಾಕೆ ಇದು ತಾರತಮ್ಯ ಜಿಲ್ಲೆದಾಗೆ, ಇಡೀ ರಾಜ್ಯದಾಗೆ ಇದು ತಾರತಮ್ಯ ಯಾಕು? ಈಗ ನೇರವಾಗಿ ಇದು ಬಹಳ ಒಂದು ದೊಡ್ಡ ಕಾನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇದ್ರದ್ದು ಎಚ್ಚರಿಕೆ ಮೂಡಿಸಿ ರೈತರು ಕೂಡ ಇದಕ್ಕೆ ಎದುರುಗಡೆ ಬರಬೇಕು. ಯಾವತ್ತೂ ಬೆಳೆ ಹಾನಿ ಆಗೋದು ಬರೇ ಈ ಪಕ್ಷ ಆ ಪಕ್ಷದವರಿಗಿಲ್ಲ, ಹಾಳಾದಾಗ ಮಳೆ ಬಂದು ಎಲ್ಲ ಹಾಳಾಗೋದು ಎಲ್ಲ ರೈತರಿಗೆ. ತಾವೆಲ್ಲ ಪಕ್ಷದವ್ರು ಇದು ಮುಂದೆ ಬಂದು ಇದಕ್ಕೆ ಹೋರಾಟಕ್ಕೆ ತಾವು ಯಶಸ್ವಿ ಮಾಡಬೇಕು. ಯಾಕಂದ್ರ ಎಫ್ ಆರ್ ಪಿ ಹೇಳ್ತಾರ, ನಾನು ಕೂಡ ಸ್ಟಡಿ ಮಾಡ್ತೀನಿ, ವೆಲ್ ಆ್ಯಂಡ್ ಗುಡ್. ನಾವೇನು ಸ್ಟಡಿ ಮಾಡಾಗ ಎಫ್ ಆರ್ ಪಿ ಇಡೀ ದೇಶಕ್ಕೆ ಒಂದೇ ಎಫ್ ಆರ್ ಪಿ ಇರುತ್ತೆ, ಬರೀ ಕರ್ನಾಟಕ ಒಂದೇ ಇರಲ್ಲ. ಆ ಕರ್ನಾಟಕದಾಗೆ ಮತ್ತು ಬೀದರ್ ಜಿಲ್ಲೆಗೆ ಒಂದು ಬೇರೆ ಇರಲ್ಲ. ಈಗ ರಿಕವರಿ ಬರಲ್ಲ ಅಂತ ಹೇಳ್ತಾರೆ ಕೆಲವರು ಫ್ಯಾಕ್ಟ್ರಿ ಮಾಲಕರು.
ಈ ನಮ್ಮ ತಾಲೂಕಾ ಕಬ್ಬು, ನಮ್ಮ ಜಿಲ್ಲೆ ಕಬ್ಬು ಮಹಾರಾಷ್ಟ್ರ ಆಂಧ್ರದವ್ರು ಒಯ್ತಾರ, ಮೂರು ಸಾವಿರಕ್ಕಿಂತ ಹೆಚ್ಚು ಮಾಲ್ಪಟ್ಟ ದುಡ್ಡು ಕೊಡ್ತಾರ. ಅವ್ರಿಗೆ ಹೆಂಗೆ ರಿಕವರಿ ಆಯ್ತದ, ನಿಮ್ಗೆ ಯಾಕೆ ರಿಕವರಿ ಆಗಲ್ಲ? ಇವೆಲ್ಲ ಡಮಕ್ಕೆ ಎಲ್ಲ ಬಿಡರಿ. ನಿಜವಾಗ್ಲೂ ರೈತರಿಗೆ ತಾವು ಸಹಕಾರ ಮಾಡ್ಬೇಕಂದ್ರೆ ನಿಜವಾಗ್ಲೂ ತಾವು ಬೆಲೆ ಒಂದು ರೇಟ್ ಫಿಕ್ಸ್ ಚಲೋ ಫಿಕ್ಸ್ ಮಾಡಿ ಮೂರು ಸಾವಿರ ಮೇಲ್ಗಡೆ ರೇಟ್ ಕೊಡಬೇಕು. ಈಗೂ ಕೂಡ ಎಲ್ಲೋ ನಮ್ಗೆ ಆವಪ್ಪ ಅಂದ್ರೆ ಕೇಳಿ ಬರ್ತಾ ಇದೆ, ಎರಡು ಸಾವಿರ ಎಂಟುನೂರು ರೂಪಾಯಿನೇ ಕೊಡಬೇಕು, ರಿಕವರಿ ಆಗ್ತಾ ಇಲ್ಲ. ಎಲ್ಲೋ ಎರಡು ಸಾವಿರ ಎಂಟುನೂರು ರೂಪಾಯಿ ರೇಟ್ ಜರ್ ಯಾರ ಫ್ಯಾಕ್ಟ್ರಿದವ್ರು ಹಾಕಿದ್ರು ಅಂತಂದ್ರೆ ಅದನ್ನ ಫ್ಯಾಕ್ಟ್ರಿಗೆ ಮುತ್ತಿಗೆ ಹಾಕ್ತೇವೆ. ಎಲ್ಲ ರೈತ ಮುಖಂಡರು ಕಲ್ತಿ ಆ ಫ್ಯಾಕ್ಟ್ರಿಗೆ ಮುತ್ತಿಗೆ ಹಾಕ್ತೇವೆ. ಎರಡು ಸಾವಿರ ಒಂಬತ್ತು ರೂಪಾಯಿ ಮತ್ತು ಐವತ್ತು ರೂಪಾಯಿ ಸರ್ಕಾರ ಅಂದ್ರೆ ದೋನ್ ಹಜಾರ್ ನೌಶೆ ಪನ್ನಾಸ್ ರೂಪಾಯಿ ರೈತರ ಅಕೌಂಟ್ಗೆ ಬರಬೇಕು. ಮತ್ತೇನು ಇನ್ಶೂರೆನ್ಸು ಮತ್ತು ಇವು ದುಡ್ಡು ಕರೆಕ್ಟ್ ಬರ್ಬೇಕು ಎಲ್ಲರಿಗೆ, ಏನು ಹೆಕ್ಟರ್ ಪ್ರಕಾರ ಏನು ಎಲ್ಲರಿಗೆ ಕರೆಕ್ಟಾಗಿ ಬರಬೇಕು, ಅದು ಒಂದು ಕರೆಕ್ಟಾಗಿ ಬರ್ಬೇಕಂತ ಒಂದು ವಿನಂತಿ ಇದೆ ಸರ್ಕಾರ.
ರೈತರಿಗೆ ಮೋಸ ಮಾಡಿ ಒಂಥರ ರೈತರಿಗೆ ಕಂಗಾಲ್ ಮಾಡಿದ್ದೀರಿ. ಅದ್ರ ಸಲುವಾಗಿ ನಾವು ಒಂದೇ ಹೇಳಿಕ್ಕೆ ಇಷ್ಟಪಡ್ತೇನೆ, ಇದೇ ತರ ಆಯ್ತಂದ್ರೆ ಇದು ಸಾಂಕೇತಿಕ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರೈತ ಮೋರ್ಚಾದಿಂದ ಇಡೀ ತಾಲೂಕಾ ಮತ್ತು ಜಿಲ್ಲಾದ್ಯಂತ ಬಹಳ ಬಹಳಷ್ಟು ಒಂದು ದೊಡ್ಡ ಪ್ರಮಾಣದ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಎಚ್ಚರಿಸ್ತೇನೆ.